Hi, hello, ನಮಸ್ಕಾರ, welcome back again my YouTube channel. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಆ, ಈ ದಿನದ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ನಲ್ಲಿ ಮೋಕ್ಷಿತ ಮಂಜು ಸಾಮ್ರಾಜ್ಯವನ್ನ ಕಿತ್ಕೊಳ್ಳಕ್ಕೆ ಬರ್ತಾ ಇದ್ದಾರೆ. ಸೊ ಈಗ ಯುವರಾಣಿಗೆ welcome ಮಾಡ್ತಾ ಇದ್ದಾರೆ ಮನೆಯವರು ಎಲ್ಲ ಸೇರಿ. ಆ, ಇವಾಗ ಮಂಜು ಅವರ ಏನ್ ಪಟ್ಟಾಧಿಕಾರವನ್ನ ತೆಗೆದುಹಾಕಿ ಯುವರಾಣಿ ಮೋಕ್ಷಿತ ಆಗುವಂತಹ ಸಾಧ್ಯತೆಯನ್ನ ಅವರು ಮಾಡ್ತಾ ಇದ್ದಾರೆ. ಇದನ್ನ ಕಿತ್ಕೋಬೇಕು, ಮಂಜು ಅವರ ಕಡೆಯಿಂದ ಕಿತ್ಕೋಬೇಕು. ಬಟ್ ಮಂಜು ಅವರು ಈ ಇದನ್ನ ಬಿಟ್ಕೊಡೋದೇ ಇಲ್ಲ ಮಹಾರಾಜ ಪಟ್ಟವನ್ನ. ಬಟ್ ಮೋಕ್ಷಿತ ಬಿಡೋದೇ ಇಲ್ಲ. ಈಗ ನಾನು ಕ್ಯಾಪ್ಟನ್ ರೂಮಿಗೆ ಹೋಗ್ತೀನಿ, ನಡೀರಿ ಕ್ಯಾಪ್ಟನ್ ರೂಮಿಗೆ ಹೋಗೋಣ ಅಂತೇಳಿ ಕ್ಯಾಪ್ಟನ್ ರೂಮಿಗೆ ಹೋಗಕ್ಕೆ ನೋಡ್ತಾರೆ. ಬಟ್ ಉಗ್ರ ಮಂಜು ತುಂಬಾನೇ ಗರಂ ಆಗಿರ್ತಾರೆ. ಅವರ ಸೇನಾಧಿಪತಿಗಳು ಒಳಗಡೆ ಬರಕ್ಕೆ ಬಿಡೋದಿಲ್ಲ. ಮು- ಉಗ್ರ ಮಂಜು ಹೇಳ್ತಾರೆ, ನಿಮಗೆ ಈ ಕ್ಯಾಪ್ಟನ್ ರೂಮ್ಗೆ ಬರೋಕೆ ಅಧಿಕಾರ ಇಲ್ಲ, ಬರಬೇಡ ಅಂತೇಳಿ ತುಂಬಾನೇ ಕೂಗಾಡ್ತಾರೆ. ಮೋಕ್ಷಿತ್ ಅವ್ರು ಕೇಳೋದಿಲ್ಲ. ಸರಿ ಅಂತೇಳಿ ಹೊರಗಡೆ ಇರುವಂತ ಆಸ್ಥಾನದಲ್ಲೇ ಕೂತ್ಕೊಳ್ತಾರೆ. ಅದು ಹೇಗೆ ಆಗುದಿಲ್ಲ, ನಾನು ನೋಡೇ ನೋಡ್ತೀನಿ ಅಂತೇಳಿ ಪಟ್ಟ ಹಿಡಿತಾರೆ. ಬಟ್ ಅದನ್ನ ಕೇಳಿದ ಮಂಜು ತುಂಬಾನೇ ಸಿಟ್ಟಾಗ್ತಾರೆ. ಬಂದು ಅದೇಗೆ ನೀನು ಬರ್ತೀಯ ನನ್ನ ಕ್ಯಾಪ್ಟನ್ ರೂಮ್ಗೆ ಅಂತೇಳಿ ಇಬ್ಬರ ಮಧ್ಯೆ ತುಂಬಾನೇ ಜಗಳ ಆಗುತ್ತೆ. ಈ ಜಗಳದಲ್ಲಿ ಹನುಮಂತನ ಎತ್ತಿ ಕೆಳಗಡೆ ಬಿಸಾಡ್ಬಿಡ್ತಾರೆ. ಸೊ ಇದು ಇವತ್ತಿನ ಎಪಿಸೋಡ್ ಆಗಿರುತ್ತೆ. ಇವತ್ತಿನ ಎಪಿಸೋಡ್ ಮಿಸ್ ಮಾಡದೆ ನೋಡಿ. ಆ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಯನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thanks for watching.